ನಮ್ಮ ಪ್ರಾಪರ್ಟಿ ಕಲಾವಿದರು ನಮ್ಮ ಗಿಲ್ಲಿ ನಟ ಅವರಾಗಿರ್ಬೋದು, ನಮ್ಮ ಗಗನ ಮೇಡಮ್ ಅವರಿಗೆ ನೇರವಾಗಿ ವೇದಿಕೆ ಬರಮಾಡಿಕೊಳ್ಳೋಣ. ಬನ್ನಿ, ಜೋರಾದ ಚಪ್ಪಾಳೆ.
ಹೆಂಗಿದ್ರೆ ಎಲ್ಲ? ಮುಂದೆ ಬರ್ಬೇಕಾ?
ಬೆಂಕಿ ಬೆಂಕಿ.
ಮುಂದೆ ಬರ್ಬೇಕಾ? ನೀನ್ ಒಬ್ನೇ ಜೀವನದಲ್ಲಿ ಮುಂದೆ ಬಾ ಅಂತ ಕರೆದವನು. ಹೆಂಗಿದ್ರೆ, ಚೆನ್ನಾಗಿದ್ದೀರಾ?
ಏ ಗಿಲ್ಲಿ ಅಣ್ಣ.
ಆ?
ಅಣ್ಣ, ಏನ್ ಕಣಣ್ಣ, ಏನೋ ಡೈಲಾಗ್ ಹೇಳ್ತಾನಂತೆ ಐದ.
ಏನಪ್ಪ? ಯಾರು?
ಐದ ಇವನು ನಮ್ಮ.
ಬಾಲ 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 ಹೇಳ.
ಬಲ.
ಹಾ.
ಹೇಳ.
ಬಾಲ. ಹೇಳು.
ಅಣ್ಣ.
ಹಾ ಅಣ್ಣ.
ಚಿಕ್ಕಣ್ಣ ತಿಂತಿದೆ ABCD.
ಹಾ.
ಚಿಕ್ಕಣ್ಣ ತಿಂತಿದೆ ABCD. ಇಡೀ ಕರ್ನಾಟಕ ಗೊತ್ತ ನಮ್ ಗಿಲ್ಲಿ ಗಗನ ಜೋಡಿ. ಎಲ್ರು ಕುಡಿತಾರೆ ಸ್ಟಿಂಗು, ಎಲ್ರು ಕುಡಿತಾರೆ ಸ್ಟಿಂಗು, ನಮ್ ಗಿಲ್ಲಿ ಅಣ್ಣ ಯಾವಾಗ್ಲೂ ಕಿಂಗು. ಎಲ್ರು ತಿಂತಾರೆ ಬಣ್ಣು, ಎಲ್ರು ತಿಂತಾರೆ ಬಣ್ಣು, ನಮ್ ಮೈಲಾರಿ ಅಣ್ಣ ಲೋಡೆಡ್ ಕಣ್ಣು. ಹೇಳೋಣ.
Super super.
Bachelor life.
ನನ್ನ ಫ್ರೆಂಡ್ ಹೆಸರು ನಾಗು. ನೀ ಸ್ವಲ್ಪ ಹೋಗು, ಸುಸ್ತು ಕಿತ್ಕೊಂಡು. ಏಯ್, ಚೆನ್ನಾಗಿ ಚೆನ್ನಾಗಿ, ಖುಷಿ. ನಿನ್ನ ಹೆಸರೇನಂತಮ್ಮ?
ರಾಮ್ ರಾಮ್.
ರಾಮು. ತುಂಬಾ ಖುಷಿ ಆಯ್ತು ಮಗ. ನಮಗೋಸ್ಕರ ಏನೋ ಒಂದ್ ಮಾಡ್ಕೊಂಡ್ ಹೇಳ್ದೆ. ಏನಪ್ಪ, ದುಡ್ಡೆಲ್ಲ ಬೇಡ, ಹೋಗು. ಆ?
ಇದೇ ಸಮಸ್ಯೆ.
ಇಲ್ಲ, ನಿಜವಾಗ್ಲೂ ಅದೇ ಹೇಳುದು, ಈ ಪ್ರೀತಿ, ಈ ಜನ, ಈ ವಿಶ್ವಾಸ ಇದೆಲ್ಲ ನೋಡ್ತಾ ಇದ್ರೆ ಯಾವಾಗ್ಲೂ ಒಂದು ಡೈಲಾಗ್ ಹೇಳ್ತೀನಿ, ಇಲ್ಲೂ ಹೇಳ್ಬೇಕು ಅನ್ಸುತ್ತೆ. ಟಕರ ಟಕರ ಟಮ್ಟೇಟು, ನಮ್ ತೆಲುಗು ಜನ ಯಾವತ್ತಿದ್ರು ಅಲ್ಟಿಮೇಟ್. ಏನಣ್ಣ ಇಷ್ಟೇನ ಸೌಂಡು? ಅಪ್ಪ ಅಲ್ಲ, ಹುಡುಗರು ಸೌಂಡ್ ಸೈಡ್ ಅಲ್ಲಿ ನಿಂತ್ಕೊಂಡ್ರೆ ಸೌಂಡ್ ಕೊಡ್ತಾರೆ, ಹೆಣ್ಮಕ್ಳು ಅಲ್ಲಿ ಕೂತವ್ರೆ ಮಧ್ಯದಲ್ಲಿ ಒಂಚೂರು ಸೌಂಡ್ ಮಾಡಲ್ಲ, ಒಂಚೂರು ಕೂಗಾಡಲ್ಲ, ಏನ್ ಚಿಂತೆನೋ ಗೊತ್ತಿಲ್ಲ. ಇದೀರ ಹೆಣ್ಮಕ್ಳು ಇಲ್ವಾ? ಅದ್ಯಾರೋ ಅಂತ ಆ ಆಂಟಿ ಒಬ್ರು ಕೂಗ್ತವ್ರ ಅಷ್ಟೇ. ಏ, ನೀನ್ ಹುಡ್ಗಕ್ಕೆಲ್ಲ ಹುಡುಗಿ ಅಲ್ಲ, ನೀನೇ ಕೈ ಎತ್ತಾ ಇದೀಯಾ? ಏನೋ ಒಂಚೂರು ಸೌಂಡ್ ಆದ್ರೂ ಕೊಡ್ರಿ ಹೆಣ್ಮಕ್ಳು, ಹೆಣ್ಮಕ್ಳು.
ಗಿಲ್ಲಿ, ಹೆಣ್ಮಕ್ಳೆಲ್ಲ ಮನೆಯಲ್ಲಿ ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಬಂದಿದ್ದಾರೆ, ಅದಕ್ಕೆ ಅಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಆ?
ನಿಮ್ ಗಂಡ್ಮಕ್ಳು ತರ ಎಲ್ಲ ಕಡೆ ಜಾಲಿ ಜಾಲಿಯಾಗಿ ಓಡಾಡ್ಕೋತಾ ಇಲ್ಲ ಅವರು.
ಏ ಜಾಲಿ, ಎಲ್ಲ ಜಾಲಿ ನನಗ್ ಗೊತ್ತು. ಏನು ಏನ್ ಹೆಣ್ಮಕ್ಳು, ನಾವು ತಂದಾಕ್ತೀವಿ, ನೀವು ತಿನ್ನಾಕ್ತೀರಿ ಅಷ್ಟೇ ತಾನೆ? ಮನೇಲಿ ಕೂತ್ಕೊಂಡು.
ತಂದಾಕಿದ ತಕ್ಷಣ ತಿನ್ನಕ್ಕಾಗಲ್ಲ, ಮಾಡಾಕಿದ್ಮೇಲೆ ತಿನ್ನಕ್ಕಾಗದು. ಹೌದು, ಕರೆಕ್ಟ್ ತಾನೆ?
ಈಗ ಅವೆಲ್ಲ ಬೇಡ, ಈಗ ಹುಡುಗರು
ಏ, ಆ ಹುಡುಗ ಒಂದ್ ಹೇಳಿದ್ನಲ್ಲ, ಅವಾಗ ನನಗೊಂದ್ ನೆನ್ಪಾಯ್ತು.
ಏನು?
ನಮ್ ಡಿ ಬಾಸ್ ಸಿನಿಮಾ ತಂಗಿಗಾಗಿ, ನಮ್ ಡಿ ಬಾಸ್ ಸಿನಿಮಾ ತಂಗಿಗಾಗಿ ನೋಡಕ್ ಸೂಪರ್ ಚಂದ ನಮ್ ತೆಲುಗಿ.
ಏನ್ರಿ ಇದು? ಅಲ್ಲ, ಈಗ ಅವೆಲ್ಲ ಗೊತ್ತಿಲ್ಲ. ಈಗ ಈ ಹೆಣ್ಮಕ್ಳು ಅವ್ರು ಏನು ಕೂಗಾಡಲ್ಲ, ಕಿರ್ಚಾಡಲ್ಲ, ಚಪ್ಪಳನು ತಟ್ಟಲ್ಲ.
ನಮ್ ಹೆಣ್ಮಕ್ಳು ಯಾವಾಗ ಕಿರ್ಚಾಡಿ ಕೂಗಾಡ್ತೀವಿ ಗೊತ್ತಾ? ಗಂಡ್ಮಕ್ಳಿಗೆ ಬೈಬೇಕಾದ್ರೆ ಮಾತ್ರ. Correct aunty?
Aunty ಏನ್ ಮಾಡ, ಅವ್ರು ಬೇಜಾರ್ ಮಾಡ್ಕೊತಾರೆ.
ತಾನೆ?
ಈಗ ಸುಮ್ನೆ ಗಂಡ್ ಮಕ್ಳು ಅಂತೀರಿ ಗಂಡ್ ಮಕ್ಳು ಸೌಂಡ್ ಮಾಡಿ, ಹೆಣ್ಮಕ್ಳು ಅಂತೀರಿ ಹೆಣ್ಮಕ್ಳು ಸೌಂಡ್ ಮಾಡಿ, ಯಾರು ಜಾಸ್ತಿ ಸೌಂಡ್ ಐತೆ ನೋಡುವ. ನೀನೇ ನೋಡು ಬೇಕಾದ್ರೆ. ಗಂಡ್ ಮಕ್ಳು, ಹೆಣ್ಮಕ್ಳು.
ಪ್ಲೀಸ್ ಕೂಗಿ, ಇವಾಗಾದ್ರೂ ಮರ್ಯಾದೆ ಉಳಿಸಿ ಆಯ್ತಾ?
ಏ, ನನಗೆ ಅದೆಲ್ಲ ಡೌಟ್ ಇಲ್ಲ.
ಹೌದಾ?
ನೀನ್ ಬಾರ ಇಲ್ಲಿ ನೀನು. ಗಂಡು ಮಕ್ಳು ಅಂದ್ರೆ ಓದ್ತೆ, ಹೆಣ್ಮಕ್ಳು ಅಂದ್ರೆ ಓದ್ತೆ, ಗಂಡ ಹೆಣ್ಣ ನೀನು? ಏಯ್, ನೀನೇಕಲ್ಲ? ಏಯ್, ಬಾಯಿಲ್ ಮೇಲೆ ಬಾರ ಇಲ್ಲಿ, ಬಾರ ಇಲ್ಲಿ. ಏ ಬಾರ ಇರ್ಲಿ, ಬಾರ ಇರ್ಲಿ ಲೋ. ಬಾ ಬಾ, ಅಲ್ಲಿ ಆ ಕಡೆಯಿಂದ ಹತ್ವಾ.
ಮಕ್ಕಳನ್ನ ಯಾವಾಗ್ಲೂ ಪ್ರೀತಿಯಿಂದ ಕರಿಬೇಕು, ಎದುರಿಸಿ ಬೆದರಿಸಿ ಕರಿಬಾರ್ದು.
ಇವನೇ ನನ್ನ ಮಗನ ಪ್ರೀತಿ. ಬಾ ಮಗ. ಏ ಏ ಹುಷಾರು, ಒಂದ್ ಚಡ್ಡಿ ಎಲ್ಲ ಹಾಕೊಂಡ್ಬಂದ್ಬಿಟ್ಟು.
ಪ್ರೀತಿಯಿಂದ ಕರಿ ಗಗನ, ಪ್ರೀತಿಯಿಂದ ಹೆಂಗ್ ಕರಿಯೋದು ಕರಿ.
ಆ
ಆಡಿ ಬಾಯನ ಕಂದ ಅಂಗಾಲ ತೊಳೆದೆ.
ಬಾಯ್ಲಿ. ಏ ಚಡ್ಡಿ ಹಾಕೊಂಡು ನೀನ್ ಕೆಳಗಿಂದ ಏನೋ ವಿಡಿಯೋ ಬರ್ತಾ ಇರೋದು. ಚಡ್ಡಿ ಬೇರೆ ಹಾಕೊಂಡು ಸುಮ್ಮನೆ ಬಾಯ್ಲಿ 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 ಬಾಯ್ಲಿ. ಏನಿಲ್ಲ ನಿಂತ್ಕೊ.
ಯಾಕಮ್ಮ ಸೈಡಿಗೆ ಹೋಗ್ತೀಯ? ಬಾ ಅಮ್ಮ ಪಕ್ಕದಲ್ಲಿ.
ಏನ್ ನಿನ್ನ ಹೆಸರು?
ಶ್ರೀಶೈಲಣ.
ಏನಪ್ಪ?
ಶ್ರೀಶೈಲ್.
ಏನ್ ಒಂದಲ್ಲಿ ಮುರಿದೋಗ್ಬಿಟ್ಟದೆ. ಬೈಲ್ ಬೈಲ್ ಇರ್ಲಿ. ಎಷ್ಟನೇ ಕ್ಲಾಸು?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ? ಎಷ್ಟನೇ ಕ್ಲಾಸ್?
6ನೇ ಕ್ಲಾಸ್.
ಎಷ್ಟು ವರ್ಷದಿಂದ?
6 ವರ್ಷದಿಂದ.
ನಿನಗೀಗ ಎಷ್ಟು ವರ್ಷ?
12.
ಎಷ್ಟನೇ ಕ್ಲಾಸು?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ?
12 ವರ್ಷ.
12 ವರ್ಷದಿಂದ 6ನೇ ಕ್ಲಾಸ?
ಅವ್ರು ನಾಳೆ ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕು, ಟೀಚರ್ಸ್ ಎಲ್ಲ ಇಲ್ಲಿ ನೋಡ್ತಾ ಇರ್ತಾರೆ, ಪಾಪ ಅವ್ರ ಜೀವನ ಹಾಳು ಮಾಡ್ಬೇಡ ಗಿಲ್ಲಿ.
ಲೇ ಇರು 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 ಒಂದ್ ನಿಮಿಷ. ಎಷ್ಟನೇ ಕ್ಲಾಸ್ ಅಂದೆ?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ? ಹೇಳ.
6ನೇ ಕ್ಲಾಸು.
ಎಷ್ಟು ವರ್ಷದಿಂದ? ಅದೇ
6ನೇ ವರ್ಷ.
6 ವರ್ಷದಿಂದ 6ನೇ ಕ್ಲಾಸಾ?
ಹಾ.
ನೀನ್ 6 ಒಂದು ವರ್ಷ ನೀನು ಹೋಟೆಲಿದ್ದಾಗಲೇ ಸ್ಕೂಲ್ ಸೇರ್ಕೊಂಡ್ಬಿಟ್ಟಿದ್ದ? ಆ
ಹ್ಮ್.
ನೀನು ಹೊಟ್ಟೆ ಒಳಗಿದ್ದಾಗಲೇ ಸ್ಕೂಲ್ಗೆ ಹೋಯ್ತಿದ್ದ?
ಇಲ್ಲ.
ಒಂದು ಹೂ ಅಂತ ಇದೆಯಾ?
ಇಲ್ಲ.
ಸರಿ, ಯಾಕೆ ಓದ್ತಾ ಇದೆಯಾ?
ಸುಮ್ಮನೆ.
ಇದು ಕರೆಕ್ಟ್ ಆಗಿ ಇದೆ. ಎಲ್ರು ಸುಮ್ನೆನೆ ಓದೋದು, ನಾವು ಓದಿದ್ದಕ್ಕೆ ನಾವು ಕೆಲಸ ಮಾಡೋದಕ್ಕೆ ಒಂದಕ್ಕೊಂದಕ್ಕೆ ಲಿಂಕೇ ಇರಲ್ಲ.
ಏಯ್ ಇರಿ ಇರಿ, ಕರೆಕ್ಟ್. ಯಾಕೆ ಓದ್ತಾ ಇದೆಯಾ?
ಮದುವೆ ಆಗ್ಬೇಕಂದು.
ಲೇ ಬೆಂಕಿ, ನೀ ಬೆಂಕಿಲೆ.
ಏ ಏನ್ರಿ ಇದು, ಮದುವೆ ಆಗಕ್ಕೆ ಓದ್ತಾ ಇದೆಯಾ? ಆಲ್ರೆಡಿ ಹುಡುಗಿ ನೋಡ್ತಾ ಇದೆಯಾ?
ಹ್ಞೂ.
ಅವಳು ನಿಮ್ ಸ್ಕೂಲೇನಾ ಬೇರೆ ಸ್ಕೂಲಾ?
ಗಿಲ್ಯಾನ ಏನ್ ಗೊತ್ತಾಣ, ಇವಾಗ ರೈತರಂದ್ರೆ ಯಾರು ಏನ್ ಕೊಡಲ್ಲ ಅಂತ ಅವ್ನಿಗೆ ಆಲ್ರೆಡಿ ಕ್ಲಾರಿಟಿ ಆಗ್ಬಿಡತ್ತೆ. ಅದಕ್ಕೆ ಓದಿ ನೌಕರಿ ತಗೋಬೇಕಂತ ಓದಾತ ನಾವು.
ಏ ನಾಚಿಕೆ ಕಳ್ಳ ಇಲ್ಲೇ ಬಾಯ್ಲೆ.
6ನೇ ಕ್ಲಾಸ್ 6 ವರ್ಷದಿಂದ ಓದೋನು ಇನ್ಯಾರು ಸರ್ ನೌಕರಿ ಕೊಡ್ತಾರೆ?
ಅಲ್ಲ, ಇವನು ಇವ್ರ ಅಪ್ಪ ಅಮ್ಮ ಮಗ ಅಲ್ಲ, ಕಳ್ಳನ ಮಗ ಇವನು. ಅಲ್ಲ, ಯಾಕೆ ಓದ್ತಾ ಇದ್ರ?
ಮಕ್ಕಳಂದ್ರೆ ಹಂಗೆ.
ಮದ್ವೆ ಆಗ್ಬೇಕು ಅಂತವ್ರೆಲ್ಲ. ಸರಿ, ಮದ್ವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಏನ್ ಕೊಟ್ಟಿಯ?
ಬಾಪು.
ಏ ಯಾವಲ್ಲ ನೀನು? ಏ ಬೈಲ್ ಬೈಲಿ, ಏ ಸಾಕು. ಮದುವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಗೆ ಪಾಪ ಕೊಡ್ತೀವಿ. ಎಷ್ಟು ಕೊಟ್ಟಿಯ?
ಏ ಹೇಳಿ.
1 ಡಜನ್.
ಏನ್ರಿ ಇದು ತೆಲುಗಿನ ಹುಡುಗ? ನಿಜವಾಗ್ಲೂ ತೆಲುಗು ಉತ್ತರ ಕರ್ನಾಟಕದ ಮಂದಿನ ಏನ್ ಒಂಚೂರು ಭಯ ಬೀಳಲ್ವಲ್ರಿ? Direct shot. ಆಮೇಲೆ ಇನ್ನೇನೇನ್ ಮಾಡಿ?
ಹಂಗ ನಾವು ಬೆಂಕಿದ್ದಂಗ.
ಮದುವೆನಾದ್ರೂ ಎಷ್ಟಾದೀಯ?
ಎರಡು.
ಮದುವೆನೇ ಇವನ್ ಎಂತವನು ಇರ್ಬೇಕು. ಮದುವೆ ಇನ್ನೂ ಮೂಡ್ನಿಲ್ಲ, ಮೊಳೆನಿಲ್ಲ, ಮೀಸೆ ಬಂದಿಲ್ಲ, ಇನ್ನುವೆ ಮದುವೆನೇ ಎರಡೈತ್ರಿ ಅಂತ ಕೇಳ್ತಾ ಇದೆಯಲ್ಲ ಮಗ. ಆಯ್ತು, ಈಗ ಮಿಮಿಕ್ರಿ ಮಾಡಕ್ ಗೊತ್ತಾ? ಮಿಮಿಕ್ರಿ ಮಾಡ್ತೀಯಾ?
ಹಾ.
ಯಾರ್ ಮಿಮಿಕ್ರಿ?
ಬೆಕ್ಕಿಂದು.
ಮಾಡು, ಬೇಕಿದ್ ಮಾಡು. ಗಂಡ ಹೆಣ್ಣ? ಹಾ?
ಗಂಡು.
ಹೆಣ್ಣನ್ ಮಾಡು.
ಮಾಡಕ್ ಬರಲ್ಲ.
ಇರ್ಲಿ ಮಾಡು.
ಮಾಡಕ್ ಬರಲ್ಲ.
ಏ ಇರ್ಲಿ ಮಾಡು. ನಾಯಿದ್ ಮಾಡಾಯ್ತು.
ಮಾಡಕ್ ಬರಲ್ಲ.
ಏ ಮಾಡ್ಲಾ ಇಲ್ಲಿ? ಏ ತಲೆ ಕೆಡ್ಸ್ಕೊ. ಮಾಡ್ಲಾ?
ಏನ್ ಮಾಡ್ಬೇಕು?
ನಾಯಿ ಮಿಮಿಕ್ರಿ ಮಾಡು.
ನಾಯಿ ಮಿಮಿಕ್ರಿ?
ನಾಯಿನ್ ಮಾಡೋದ್ರೆ ಏನ್ ಮಾಡ್ಬೇಕಂತ ಮಾಡು. ನಾಯಿ ಮಿಮಿಕ್ರಿ ಮಾಡು. ಯಾವುದು?
ನಾಯಿ ಮರಿದು.
ನಾಯಿ ಮರಿದು. ದೊಡ್ಡ ನಾಯಿದ್ ಮಾಡು. ಮದುವೆ ಆಗಿರೋ ನಾಯಿದ್ ಮಾಡು. ಇರ್ಲಿ ಮಾಡು.
ಬರಲ್ಲ.
ಸರಿ, ಕೋಳಿದ್ ಮಾಡಾಯ್ತು.
ಬರಲ್ಲ.
ಏ ಸುಮ್ನೆ ಟ್ರೈ ಮಾಡ್ಲಾ?
ಏನ್ ಮಾಡೋದು?
ಕೋಳಿದು, ಕೋಳಿದು. ಆ? ಮಾಡ್ತಾ ಇದೀರ ನೀವು, ಬೇಡ, ನೀವು ಕೇಳಕ್ಕಾಗಲ್ಲ. ಮಾಡ್ಲಾ?
ಮಾಡಕ್ ಬರಲ್ಲ.
ಕೋಳಿದ್ ಕೊಕ್ಕೋ ಅಂತ ಏನೋ ಮಾಡ್ತಾರೆ, ಹಂಗ್ ಮಾಡು. ಓ ಮಾಡೋ, ಮದ್ವೆ ಆಗ್ತೀನಿ ಅಂತೀಯ, ಅದಕ್ಕೆಲ್ಲ ನಾಚ್ಕೊಲ್ಲ, ಮಿಮಿಕ್ರಿಗೆ ನಾಚ್ಕೊತಾವನೆ. ಮಾಡ್ಲಾ?
ಮಾಡಕ್ ಬರಲ್ಲ.
ಇಲ್ಲಿ ಸುಮ್ನೆ ಟ್ರೈ ಮಾಡಾಯ್ತು.
ಬೇಡ, ಮಾಡಕ್ ಬರಲ್ಲ.
ಸರಿ ಆಯ್ತು, ಕೋಳಿ ಮಿಮಿಕ್ರಿ ಮಾಡಕ್ ಬರಲ್ಲ, ಕೋಳಿ ಹೆಂಗ್ ಮೊಟ್ಟೆ ಹಾಕ್ತದೆ ತೋರಿಸ್ಬಿಟ್ಟು. ಇರ್ಲಿ ತೋರ್ಸು ಮಗ. ಏ ಕೂತ್ಕಂತಾನೆ, ಇಕ್ಬಿಟ್ಟು ತೋರ್ಸು. ನಾನು ಈಗ ಹೊಡೆದಾಕ್ಬಿಡ್ತೀನಿ, ಈಗ ಆಸೆ ಬಿಡಲ್ಲ, ಬೆಂಗಳೂರಿಗೆ ಕರ್ಕೊಂಡ್ಬಿಡ್ತೀನಿ. ಆ?
ಬೇಡ.
ಏ ಇಲ್ಲಿ ಮಾಡಿ, ಮಾಡ್ಬಿಟ್ಟು ಹೋಗ್ಬಿಟ್ಟು ಮಗ. ನಾನು ಹೇಳಿದ್ದು ಮೊಟ್ಟೆ ಇಕ್ಕುದು ಹೆಂಗೆ ತೋರಿಸ್ಬಿಟ್ಟು ಹೋಗಂತ, ಮಾಡ್ಬಿಟ್ಟು ಹೋಗ್ಬಿಟ್ಟು.
ಮನಿಗ್ ಬಾ ಅಂತಣ.
ಆ?
ಮನಿಗೆ.
ಮನೆಗೆ? ಏನ್ ಮನೆಗೆ?
ಮನಿಗ್ ಬಾ, ನಾ ತೋರಿಸ್ತೀನಿ.
ನಾನು ಹೇಳ್ತಿರೋದು ಏನೋ ತೋರ್ಸು ಅಂತಲ್ಲ, ಮೊಟ್ಟೆ ಹೆಂಗ್ ಇಡ್ತದ ನೋಡ್ತೀನಿ ಅಂತ ತೋರ್ಸ್ಬಿಟ್ಟು ಮನೆಗೆ ಬಾ ತೋರಿಸ್ತೀನಿ.
ಅಲ್ಲ ಗಿಲ್ಲಿ, ಪಾಪ ಅವ್ರ ಗರ್ಲ್ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ.
ಏ, ಇರ್ಲಿ. ಏ ಬೈಲಿ ಎಲ್ಲೋಗಿ?
ಗರ್ಲ್ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ, ಪಾಪ ಅವ್ರ ಮರ್ಯಾದೆ ಯಾಕೆ ತೆಗಿತೀಯ?
ಹೌದೇನೋ?
ನೀನು ಹೋಗು.
ಹಾ.
ಆ? ಹೂನಾ? ಏ! ನೀನ್ ಎಲ್ಲದಕ್ಕೂ ಹ್ಞೂ ಅಂತಲ್ಲ ವಾಣಿ, ನೀನೇನಾದ್ರು ಕ್ವಶನ್ ಕೇಳ್ಬೇಕು ಇವನಿಗೆ. ಏ ಇರ್ಲಿ, ಕೇಳಿರ್ಲಿ. ಸರಿ ಆಯ್ತು, ನಿಂಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ವಾಣಿ ಏನೋ ಒಂದು ಹೇಳ್ಕೊಟ್ಲು, ಅವಳ ಕಡೆಯಿಂದ ಒಂದು ಕ್ವಶನ್ ಕೇಳ್ತೀನಿ. ಹಿಡ್ಕೊ ಮೈಕು, ಕರೆಕ್ಟ್ ಆಗಿ ಹೇಳ್ಬೇಕು, ಪಟ ಪಟ ಅಂತ ಹೇಳ್ಬೇಕು. ಆ? ಒಂದ್ ನಾಯಿಗೆ ಎಷ್ಟು ತಲೆ?
ಒಂದ್ ಒಂದ್ ತಲೆ.
ಎರಡ್ ನಾಯಿಗೆ ಎಷ್ಟು ತಲೆ?
ಎರಡು.
ಮೂರ್ ನಾಯಿಗೆ?
ಮೂರು.
ನಾಲ್ಕ್ ನಾಯಿಗೆ?
ನಾಲ್ಕು.
ಐದ್ ನಾಯಿಗೆ?
ಐದು.
ಆರ್ ನಾಯಿಗೆ?
ಆರು.
ಸಾಕತ್ತ, ಇದೊಂದೇ ಸಖತ್ತಾಗಿ ಆನ್ಸರ್ ಮಾಡಿ. ಚಪ್ಪಳ ಬಿಡ್ರಣ್ಣ. ಒಂದ್ ಕೋಳಿಗೆ ಎಷ್ಟು ತಲೆ?
ಒಂದು.
ಎರಡು ಕೋಳಿಗೆ ಎಷ್ಟು ತಲೆ?
ಎರಡು.
ಮೂರ್ ಕೋಳಿಗೆ ಎಷ್ಟು ತಲೆ?
ಮೂರು.
ನಾಲ್ಕು ಕೋಳಿಗೆ ಎಷ್ಟು ತಲೆ?
ನಾಲ್ಕು.
ಐದ್ ಕೋಳಿಗೆ ಎಷ್ಟು ತಲೆ?
ಐದು.
ಸೂಪರ್ ಹೊಡ್ರಣ್ಣ ಚಪ್ಪಳ, ಸಖತ್ತಾಗಿ ಹೇಳ್ತಾವ್ರೆ. ಒಂದ್ ಆನೆಗೆ ಎಷ್ಟು ತಲೆ?
ಒಂದು.
ಎರಡು ಆನೆಗೆ ಎಷ್ಟು ತಲೆ?
ಎರಡು.
ಮೂರ್ ಆನೆಗೆ ಎಷ್ಟು ತಲೆ?
ಮೂರು.
ನಾಲ್ಕು ಆನೆಗೆ ಎಷ್ಟು ತಲೆ?
ನಾಲ್ಕು.
ಸಖತ್.
ನಾಲ್ಕು.
ಸಖತ್ತಾಗಿ ಹೇಳ್ದೆ, ಹೊಡೆ ಚಪ್ಪಳ. ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ? ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ? ಓ, ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು.
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಎರಡು.
ಮೂರನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಮೂರು.
ನಾಲ್ಕನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ನಾಲ್ಕು.
ಐದನೇ ಕ್ಲಾಸ್ ಮೇಸ್ಟ್ರಿಗೆ?
ಐದು.
ಆರನೇ ಕ್ಲಾಸ್ ಮೇಸ್ಟ್ರಿಗೆ?
ಆರು.
ಏಳನೇ ಕ್ಲಾಸ್ ಮೇಸ್ಟ್ರಿಗೆ?
ಏಳು.
ಎಂಟನೇ ಕ್ಲಾಸ್ ಮೇಸ್ಟ್ರಿಗೆ?
ಎಂಟು.
ಒಂಬತ್ತನೇ ಕ್ಲಾಸ್ ಮೇಸ್ಟ್ರಿಗೆ?
ಒಂಬತ್ತು.
10ನೇ ಕ್ಲಾಸ್ ಮೇಸ್ಟ್ರಿಗೆ?
10.
10. 10ನೇ ಕ್ಲಾಸ್ ಮೇಸ್ಟ್ರಿಗೆ ಅಷ್ಟು. ನನಗೆ ಎಷ್ಟು ತಲೆ? ನನ್ನ ನೋಡು.
ಒಂದು.
ನಿನಗೆ ಎಷ್ಟು ತಲೆ?
ಎರಡು.
ಗಗನಿಗೆ ಎಷ್ಟು ತಲೆ?
ಮೂರು.
ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು.
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಅವನಿಗೆ ಒಂದೇ.
ಈಗ ಸಖತ್ತಾಗಿ ಹೇಳಿದೆ ನೀನು. ನಿಮ್ ಮಗ ನಿನ್ ಫಸ್ಟ್ ಹೇಳಿದ್ರೆ ಯಾಕೆ ಓದ್ತಾ ಇದೆ ಅನ್ನೋದಕ್ಕೆ ಏನಂತ ಹೇಳು? ಯಾಕೆ ಓದ್ತಾ ಇದೆ ಅಂತ ಕೇಳಿದೆ, ಏನ್ ಹೇಳ್ತಾ?
ಮದುವೆ ಆಗಕ್ಕೆ.
ಈಗ್ಲೇ ಆಗ್ಬಿಡು ಬೆಸ್ಟ್. ಯಾರ ತಲೆ ಇದೆಯಲ್ಲ ಗೊತ್ತಾ, ನಿಂಗೆ ತಲೆನೇ ಇಲ್ಲ. ಸರಿ ಆಯ್ತು, ಈಗ ಕರೆಕ್ಟ್ ಆಗಿ ದೊಡ್ಡವ್ರ ಮೇಲೆ ಏನ್ ಕೆಲಸ? ಅಯ್ಯೋ ಸುಮ್ಮನೆ ನೀನ್ ಹೇಳ್ಕೊಡ್ಬೇಡ, ನೀನ್ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವ್ನು ಹಾಳಾಯ್ತವನು ಅವನ ಸ್ಟೇಜ್ ಮೇಲೆ. ಸರಿ ಆಯ್ತು, ಕರೆಕ್ಟ್ ಆಗಿ ಈಗ ದೊಡ್ಡವ್ರ ಇಂಜಿನಿಯರ್ ಡಾಕ್ಟರ್ ಹತ್ರ ಏನಾಗ್ಬೇಕು ಅಂತ ಆಸೆ?
ಡಾಕ್ಟರ್.
ಡಾಕ್ಟರ್. ಡಾಕ್ಟರ್ ಸ್ಪೆಲ್ಲಿಂಗ್ ಹೇಳು, ಹೇಳು. ಆ ಡಾಕ್ಟರ್ ಆಗ್ಬೇಕಾ?
ಬರಲ್ಲ.
ನೋಡಿ, ಪೇಷಂಟ್ ಇದ್ದಂಗಿದೆ ಡಾಕ್ಟರ್. ಬಾಯಲ್ಲಿ ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ಕೊಟ್ಟಂಗೆ. ABCD.
ABCD.
Double ಗಾಡಿ, ಸುಬ್ಬಯ್ಯ ಹೆಂಡ್ತಿ, ತೂನ ಸೌತಿ. ಹೋಗು. ಸಖತ್ತಾಗಿ ಹೇಳ್ದ ಮಾತ್ರ.
ನೀನ್ ಹುಡುಗನ್ ಕರ್ದಿರೋದಕ್ಕೆ ಅವ್ನ್ ತರ್ಲೆ ತರ್ಲೆ ಉತ್ತರ ಕೊಟ್ಟು ಹಿಂಗೆಲ್ಲ ಹೇಳ್ದ, ಮದ್ವೆ ಆಗ್ಬೇಕು ಅದು ಇದು ಅಂತ. ಕರೆಕ್ಟ್ ಆಗಿ ಒಂದ್ ಹುಡುಗಿನ್ ಕೇಳ್ತಿದ್ರೆ ಅವಳು ಡಾಕ್ಟರ್, ಇಂಜಿನಿಯರ್, ಲಾಯರ್ ಅಂತ ಹೇಳ್ತಾ ಇದ್ಲು ಪಾಪ.
ಈಗ ಅದಕ್ಕೆ ಈಗ ಮಾಸ್ಟರ್ ಪೀಸ್ ಕರಿತೀನಿ ನೋಡಿ. ಇಲ್ಲ ಮಾಸ್ಟರ್ ಪೀಸ್ ಇದ್ಮೇಲೆ ಎಲ್ಲೋದ ಅವಣ್ಣ? ಎಲ್ಲಿ? ಏ ಹುಲಿ ಅತ್ತೆ ಎತ್ತು ಮ್ಯಾಕೆ ಸೀರೆ ಅಣ್ಣನೇ ಹೇಳ್ತೀನಿ. ಬೈಲಿ ಬೈಲಿ. ಓ ಏನೋ ಏಯ್, ಏಯ್! ಪಂಚ ಪಂಚ ಹೋದ್ರಾಯ್ತು. ಅಯ್ಯಯ್ಯೋ, ನಿಮ್ ಕಾಕನ? ಓಕೆ. ಇರ್ಲಿ ಇರ್ಲಿ ಇರ್ಲಿ. ನಿಮ್ಮ ಹೆಸರು?
ಹೇಮನಗೌಡ ಜಾರಡ್ಡಿ.
ಮದ್ವೆ ಆಗಿದ್ದ?
ಮದುವೆ ಆಗ್ಯಾವು.
ಯಾಕಾದ್ರೆ?
ಇನ್ನ ಸಂಸಾರ ಮಾಡ್ಬೇಕು, ಹೆಂಡ್ರು ಮಕ್ಕಳು ಮಾಡ್ಬೇಕು ಅಂತ ಮಾಡಿ.
ಹೆಂಡ್ರು ಮಕ್ಳು ಮಾಡ್ಬೇಕು.
ಇಬ್ರು ಮಕ್ಳು ಮದ್ವೆಗೆ ಎಷ್ಟು ವರ್ಷ ಆಯ್ತು?
ಏ ಕಾಕ,
ಮದುವೆಯಾಗಿ ಸುಮಾರು 30-35 ವರ್ಷ ಆಗೈತಿ.
ಹೌದಾ? ಮಕ್ಳು?
ಮಕ್ಕಳು ಎರಡು ಗಂಡ ಒಂದ್ ಹೆಣ್ಣು.
ಸಾಕಾ?
ಸಾಕು ಅಷ್ಟೇ, ಆಪರೇಷನ್ ಮಾಡಿಸ್ಬಿಟ್ಟೇವಿ.
ಸರಿ ಆಯ್ತು. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್?
ಮನೇಲಿ ಅಕ್ಕ ಮಗಳೇ.
ಅದೇ love marriage arrange marriage?
Arrange marriage.
Love ಯಾಕೆ ಮಾಡಿಲ್ಲ?
ನಾ ಮಾಡಂಗಿಲ್ಲ. ಮೈಲಾರನ್ನ ಬ್ಯಾಡನ್ನ ಅವತ್ತೆ ಬಿಟ್ಟಿನಿ ನಾನು.
ಏ ಕಾಕ, ನಿಂದು ದ್ವಾಪರ ಕಾಲದಾಗ ಮದುವೆ ಆಗೈತಿ, ನಾ ಈಗ ಬಂದ, ನೀ ನನ್ನ ಮಾತು ಯಾವಾಗ ಕೇಳಿ?
ಆ
ನಾನು ಮೈಲಾರಿ ಕಾಕ ಏನ್ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಗೆ ಬ್ಯಾಡ ಅಂದ್ರೆ ಅವತ್ತೇ ಬಿಟ್ಬಿಟ್ಟಿನಿ.
ಸರಿ ಆಯ್ತು, ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ?
ಗಿಲ್ಯಾನ ಏನ್ ಗೊತ್ತಾ, ಗಿಲ್ಯಾನ ಏನ್ ಗೊತ್ತಾ, ನಾ ಊರ್ಗ್ ಹೋಗ್ತೇನ ಮೊದಲ ಚಿಗವಾರ ಇಬ್ರು ಇದ್ರು, ಈಗ ನಾ ಹೋಗಿ ಬಂದಿಂದ ಒಬ್ಬಾಕಿ ಅದಾಳ.
ಮಾಡಂಗಿಲ್ಲ. ಸರಿ,
ಈಗ ಹೌದಾ? ನಿಜ ಬಾಳೆ ಇಲ್ಲಿ ಸುಮ್ಮನೆ ಇರ್ಬೇಕೀಗ. ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ?
ಏ ಬ್ಯಾಡ್ರಿ, ಅದು ಮರ್ಯಾದಲ್ಲ.
ಸುಮ್ಮನೆ
ಸುಮ್ಮನೆ ಅಲ್ಲ, ಯಾವುದಲ್ಲ. ಕಾಮಿಡಿ ಆದ್ರೆ ಯಾರು ಚಂದ ಮಾತಾಡ್ಬೋದು, ಯಾವ್ದೋ ಅಕ್ಕ ಸಿಕ್ಕರು ಯಾರು ಚಂದ
ನಾನು ಅದೆಲ್ಲ ಹೇಳ್ತಿರೋದು, ನಾನೇ ಹುಡುಗಿ ಅನ್ಕೋ. ಆ ಈಗ ಏನ್ ಗೊತ್ತಾ, ನಿಮ್ಮ ಚಿಕ್ಕ ನಮ್ಮ ಏಜಲ್ಲಿ ಇದ್ರಲ್ಲ ಅವಾಗ ಯಾವ್ದಾರ ಹುಡುಗಿ ಲವ್ ಮಾಡಿ ಪ್ರಪೋಸ್ ಮಾಡಿದ್ದೀರಾ?
ಮಾಡಿಲ್ಲ.
ಅದಕ್ಕೆ ಈಗ ಅದನ್ನ ರೀಕ್ರಿಯೇಟ್ ಮಾಡುವ.
ಮಾಡಂಗಿಲ್ಲ.
ಅಯ್ಯೋ ನಾನೇ ನಿಜವಾಗ್ಲೂ ಲವ್ ಮಾಡುವಂತ ಇದ್ದೀನಿ. ನಾನು ಆಡಿಷನ್ ಮಾಡ್ತಾ ಇದ್ದೀನಿ ಜೀ ಕನ್ನಡಕ್ಕೆ.
ಸರ ಮಾಡ್ಬೋದು, ಹಂಗ ದುಡಿಯ ಮಾಡ್ಬೋದ್ರಿ.
ಹಾ
ಊರಿನ ಮಂದಿ ಅಲ್ಲ, ಗೌಡ್ರು ನೋಡಿ ಹಿಂಗ್ ಮಾಡೋ ತೆರಿಗೆ ಊರಾಗ ಅಂದ್ರೆ ನಾಯಿ ನಾನು ದಿನ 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 ನಾಳೆ ಹೋದವ್ರು ನೀವು ಮೈಲಾರಿ ಗೌಡ್ರು ಹಿಂಗ್ ಮಾಡಿಲ್ಲಪ್ಪ, ನಾನು ಮರ್ಯಾದಲ್ಲ.
ಹಾ
ಏ ಅದಲ್ಲ, ಅಯ್ಯೋ ಒಂದ್ ನಿಮಿಷ ಇರು. ಈಗ ಏನು ಗೊತ್ತಾ ಸೀನು, ಇದು ಆಕ್ಟಿಂಗ್, ಇದು ನಾನೇ ಹುಡುಗಿ, ನೀವು ಅಲ್ಲಿ ನಿಂತಿರ್ತೀರಾ, ಅಲ್ಲಿ ನಿಂತ್ಕೊಳ್ಳಿ ಹೇಳ್ತೀನಿ.
ಹಾ
ಆಕ್ಷನ್ ಅಂದ ತಕ್ಷಣ ಸ್ಟೈಲ್ ನಡ್ಕೊಂಬಂದು ನಂಗೆ ಪ್ರಪೋಸ್ ಮಾಡ್ಬೇಕು.
I love you ಅನ್ಬೇಕು.
ನಾನೇ I love you ಅನ್ಬೇಕು. ಆ
ನಾ ಹುಡುಗಿ, ನೀ ಹುಡುಗ.
ನಾನೇ ಹುಡುಗಿ, ನೀನೇ ಹುಡುಗ. ಅಯ್ಯೋ ಇದು ಸುಮ್ಮನೆ, ಇದು ಆಕ್ಟಿಂಗು.
ಏ ಗಿಲ್ಯಾನ,
ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಸ್ಪೀಕರ್ ಹತ್ರ. ನಾನು ಹುಡುಗಿ, ಇಲ್ಲಿ ಇಲ್ಲಿ ಮೈಕ್.
ಏ ಕಾಕ ಹೆದರ್ಬೇಡ.
ಹಾ ನಾನೇ ಹುಡುಗಿ, ಹುಡುಗಿ ತರ ಸ್ಟೈಲ್ ಆಗಿ ನಡ್ಕ ಬರ್ಬೇಕು. ಹಾ ಸರಿ, ಇರಿ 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 ಒಂದ್ ನಿಮಿಷ. ಹಾ ರೆಡಿ ಆಕ್ಷನ್.
ಏ ತಡಿ ಕಾಕ, ಏ ಬಿಡ್ಸ್ಕೊಡು, ವಿಲ್ಲನ್ ಬರತ್ತಾನ ಗೊತ್ತಾಗತ್ತಿಲ್ಲ. ಹಾ ಹಾ ಹೀರೋ, ಏ ಹೀರೋ ಬಿಡ್ಸ್ಕೊಡು, ರಾಜಾವಲಿ ಕೊಡು.
ಏ ವಿಲ್ಲನ್ ಅಲ್ಲ, ಹೀರೋ ಹೀರೋ ವಿಲ್ಲನ್ ಅಲ್ಲ, ಸ್ಟೈಲ್ ಆಗಿ ನಡ್ಕ ಬರ್ಬೇಕು. ಈಗಲೇ ಹೇಳ್ಬಿಡ್ತೀನಿ ಸ್ಟೈಲ್ ಆಗಿ.
ಹಾ
ಏ ಅಯ್ಯೋ ಅಣ್ಣ ಒಂದ್ ನಿಮಿಷ ಇರೋಣ. ಅಯ್ಯೋ ಇವು ಸಾಂಗ್ ಆಡ್ಕೊ ಬರ್ತಾವ ನೀವು. ಸ್ಟೈಲ್ ಆಗಿ ನಡ್ಕ ಬರ್ಬೇಕು, ಅಲ್ಲಿಂದ ನೀನು ಕೂಕ ಬರ್ಬೇಡ.
ಗಿಲ್ಯಾನ ಹಂಗಲ್ಲ. ಏ ಕಾಕ ಮನಗಂಡ ರೊಮ್ಯಾಂಟಿಕ್ ಆಗಿ ಬಾನಿ, ಹೆಂಗ್ಯಾಕೆ ಹೆದರಾತಿ?
ಆ ರೆಡಿ ಇರಿ ಇರಿ ಬರ್ತಾರೆ. ಅಯ್ಯೋ ನಾನು ಇನ್ನೂ ಹೇಳಿಲ್ಲ, ಒಂದ್ ನಿಮಿಷ. ರೆಡಿ ಆಕ್ಷನ್.
ಬಿಡಬೇಡ.
ಒಂದ್ ನಿಮಿಷ ಅಣ್ಣ, ಏನ್ ಹೆರಿಗೆ ಹಾಸ್ಪಿಟ್ಲ್ಗೆ ಹೋಯ್ತಾ ಇದೀಯಾ? ಏನ್ ಹೆರಿಗೆ ಹಾಸ್ಪಿಟ್ಲ್ಗೆ ಹೋಯ್ತ? ಅಯ್ಯೋ ಈ ಮುತ್ತು ಬೇರೆ. ಸ್ಟೈಲ್ ಆಗಿ ನಡ್ಕಬಾ. ಇನ್ನೊಂದ್ಸರಿ ರೆಡಿ, ಸ್ಟೈಲ್ ಆಗಿ ನಡಿಬೇಕು. ಆ?
Ready, action.
ಈಗ ಧೈರ್ಯ ಬಂತು.
ಏ Praveen, ಏನ್ ಕೊಟ್ಟೆ?
Ready, action.
ನನಗೊಟ್ಟು ಕೊಡ.
Ready, action. ಇದು ಸ್ಟೈಲ್ ಇದು.
ಹಾ.
ಏನ್ ಪೈಲ್ಸ್ ಆಗಿದ್ದದ? ಸ್ಟೈಲ್ ಆಗಿ ನಡ್ಕಬಾಳ.
ಏ
ಇಲ್ಲಿ ಈಗ ಸ್ಟೈಲ್ ಆಗಿ ಅಂದ್ರೆ ಹೆಂಗ್ ಗೊತ್ತಾ? ಇಲ್ಲಿ 40% ಕಣ್ ಮುಚ್ಕೊಂಡು ಇಲ್ಲಿ ನೋಡಿ, ನಾನು ನಡೀತೇನೆ, ಜೋಬ್ಗಿ ಕೈ ಸಿಗಾಕಬೇಕು.
ಏ ಕಾಕ, ಏ ಏ ಗಿಲ್ಲಿನ ಇರು.
ಆ
ಏ ಕಾಕ, ಫಸ್ಟ್ ಟೈಮ್ ಸಿಗೋಣ ನೋಡಕ್ ಹಳೆ ತನಕ ಹೋಗಿದ್ದಿಲ್ಲ. ಹಾ, ಹಂಗ ಹೋಗು ಬಿಡ. ಹಾ, ಹಿಂಗ್ ಇಲ್ಲಿ ಇಲ್ಲಿ
ಓ ಓ ಓಯ್ ಓಯ್,
ಆಕ್ಚುಲಿ ಹಾ ಹಳೆ ತನಕ ಹೆಂಗ್ ಹೋಗಿ ಕಾಕ? ಅವನು ಮನಗಂಡ ಒಲ್ಲಿಗಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ಅಯ್ಯೋ, ಆ ಮ್ಯೂಸಿಕ್ ಇವ್ರು ಸ್ಟಾರ್ಟ್ ಮಾಡ್ತಾನೆ ಹೋಗಕ್ಕೆ ಅಣ್ಣ. ಅಣ್ಣ, ಒಂದ್ ನಿಮಿಷ. ಸ್ಟೈಲ್ ಆಗಿ ಹೆಂಗ್ ನಡಿಬೇಕು ಗೊತ್ತಾ? ನಿಮ್ ಕೈ ಜೋಬ್ ಇರ್ಬೇಕು.
ಹಾ, ಜೋಬಿಲ್ಲ ಲಪಾಟೈತಿ
ಇಲ್ಲ ಇಲ್ಲ, ಜೋಬ್ ಇಲ್ಲ ಅಂದ್ರೆ ಅದ್ ಮಾಡ್ಬೇಕು. ಆ ಜೋಬ್ ಅಲ್ಲ, ಪ್ಯಾಂಟ್ ಜೋಬು.
ಅಣ್ಣ, ಜೋಬ್ ಗಿಲ್ಲಿ ಅಣ್ಣ, ಜೋಬ್ನ ಕೇಳ ಅನ್ಬೇಡ, ಒಳಗ್ ಚಡ್ಡಿ ಬೇಕಂದ ಕೈ ಇಟ್ಟನ್ ಕಾಕ ಮಾತ್ರ.
ರೆಡಿ? ಈಗ ಕರೆಕ್ಟ್ ಆಗಿ ಸ್ಟೈಲ್ ಆಗಿ ನಡ್ಕೊಂಡ್ ಬರ್ಬೇಕು. ಇಲ್ಲಿ ನೋಡಿ, ನನ್ನ ನೋಡ್ರಿ ಒಂದ್ಸತಿ, ನಾನು ನೋಡಿ. ಅಯ್ಯೋ, ನಾನು ನೋಡೋಣ ಒಂದ್ಸತಿ. ಇಲ್ಲಿ ನೋಡೋಣ ನನ್ನ, ಇಲ್ಲಿ ನೋಡೋಣ ನನ್. ಏನ್ ನೋಡ್ತಾ ಇದೀಯ? ನನ್ ನೋಡು. ರೆಡಿ? ಈ ಸ್ಟೈಲ್ ಬರ್ಬೇಕು. ಏನು ಹೊಟ್ಟೆನೋವ? ಕಿಡ್ನಿ ಫೇಲ್ ಆಗ್ಬಿಟ್ಟಿದ್ದದ? Ready, action. ಸೊಂಟ ನೋವ? ಸೊಂಟ ಬಿದ್ದಾಗಿದ್ದದ? ಆ
ಇವ್ರು ಯಾಕೆ ಕೇಳ್ಕೊತ ಮಹಿಳೆಯರು ನನ್ನ ಸ್ಟೇಜ್ ಮ್ಯಾಗ?
ಈ ಲಾಸ್ಟ್ ಲಾಸ್ಟ್ ಈಗ ಸಖತ್ತಾಗಿ ಮಾಡ್ತೀನಿ. ಏ ಇಲ್ಲ ಇಲ್ಲ ಇಲ್ಲ, ಇದು ಲಾಸ್ಟ್ ಇದು, ಇದು ಲಾಸ್ಟ್ ಇದು, ಇದು ಲಾಸ್ಟು. ಅಣ್ಣ ಸಖತ್ತಾಗಿ ಮಾಡಿದ್ರು ನಿಜವಾಗ್ಲೂ ತುಂಬಾ ಖುಷಿ. ಅಣ್ಣ ನಿಮ್ಮ ಹೆಸರು? ಅಣ್ಣ ನಿಮ್ಮ ಹೆಸರು ಅಣ್ಣ? ಹೇಳಿದ್ರು, ಹಿರಿಯರಾಗಿದ್ರು ಸ್ಪಂದಿಸಿದ್ರು ತುಂಬಾ. Thank you, thank you so much sir, thank you so much. ಮಾಡಿ ಮಾಡಿ ಏನಾದ್ರು ಏನ್ ಮಾಡಿ ನಿಮ್ ಹುಡುಗಿರು? ಅಯ್ಯಪ್ಪ, ಒಂದು ಸೌಂಡ್ ಮಾಡ್ತಾ ಇಲ್ಲ, ಒಂದು ಇದು ಮಾಡ್ತಾ ಇಲ್ಲ.
ಏನು?
ಏನು ನಮ್ಮ ಹುಡುಗರು ನೋಡು ಪಾಪ, ಅವಾಗಿಂದ ಎಷ್ಟು ಅಂತ ಅವ್ರು ಎನರ್ಜಿ ಕೊಡ್ತಾರೆ ನಮ್ಗೆ.
ಏ, ಯಾರು ಸೌಂಡ್ ಮಾಡ್ತಾ ಇಲ್ಲ ಹುಡುಗಿರು?
ಎಲ್ಲಿ ಮಾಡ್ತಾವ್ರ ನೋಡಲ್ಲಿ ಹೆಂಗ್ ಕೂತವ್ರೆ ಬೆಡ್ಶೀಟ್ ತಂದ್ಬಿಟ್ಟು.
ಅವ್ರು ಇವತ್ ಸೌಂಡ್ ಮಾಡದೆ ಇರೋದಕ್ಕೆ ನೀವ್ ಇವತ್ ಸೌಂಡ್ ಮಾಡ್ತಾ ಇರೋದು.
ಏ ನಾನ್ ಹೇಳೋದು ಹುಡುಗಿರ್ಗೆ, ನಿಂಗಲ್ಲ.
ಆಗ್ಲೇ ಹೇಳಿಲ್ವಾ, ನಮ್ ಹುಡ್ಗಿರ್ ಸೌಂಡ್ ಮಾಡದೆ ಇರೋದಕ್ಕೆ ಧಾರಾವಾಹಿ ಎಲ್ಲ ಬಿಟ್ಟು ಬಂದ್ ಕೂತಿದ್ದಾರೆ. ಅವ್ರಿಗೊಂದ್ ಜೋರ ಚಪ್ಪಾಳೆ ಬರ್ಬೇಕು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಮ್ ಹುಡ್ಗಿರ್ ಏನಾದ್ರು ಸೌಂಡ್ ಮಾಡಿದ್ರೆ ನೀವು ಹುಡುಗರೆಲ್ಲ ಚಿತ್ರಾನ್ನ ಆಗೋಗ್ಬಿಡ್ತೀರಾ.
ಹಾ ಮಾಡ್ಸು ನೋಡು, ಆಯ್ತು.
ಆಮೇಲೆ ಇನ್ನೊಂದೇನ್ ಗೊತ್ತಾ ಮಚ್ಚ, ಸೌಂಡ್ ಮಾಡೋದ್ ಯಾವಾಗ್ಲೂ ಚಿಲ್ರೆಗಳೇ.
ಹಾ ಹಾ
ನಾವು ನೋಟು, ನಾವು ಸೌಂಡ್ ಮಾಡಲ್ಲ, ಹಂಗೆ ಕೂತಿರ್ತೀವಿ ಅಂಟ್ಕೊಂಡು.
ಅಲ್ಲ ಇವಳಿಗೆ ಇನ್ನೂ ಗೊತ್ತಿಲ್ಲ ಚಿಲ್ರೆ ಸೇರಿದ್ರೇನೆ ನೋಟ್ ಆಗೋದು ಅಂತ.
ಏ A B C D ಏನೋ ಏನ್ ಹೇಳ್ತಾ ಇದ್ಯಾ?
ಆ ಏ ಏನು ಏನು ಏನ್
ಅವಾಗ್ಲಿಂದ ನಾನು ನೋಡ್ತಾ ಇದೀನಿ. ಪಾಪ ಹುಡಿ ಗಗನ ಬಾಯಿಲಿ ಅವಳನ್ನ ಅಲ್ಲಿಂದ ಕರೆಸ್ಬಿಟ್ಟು ಅವಳನ್ನ ಮಾತೇ ಆಡಕ್ ಬಿಡ್ದಂಗೆ ನೀನೇ ಮಾತಾಡ್ತಾ ಇದೀಯ. ಟಿವಿಲೂ ಇವನೇ ಮಾತಾಡ್ತಾನೆ, ಇಲ್ಲೂ ಇವನೇ ಮಾತಾಡ್ತಾನೆ. ಅವಳ ಹತ್ರ ಏನಾದ್ರು ಮಾತಾಡಿಸ್ಬೇಕಲ್ವಾ? ಗಗನ, ಈ ಒಂದು ಪ್ರತಿಭೆ, ಹಳ್ಳಿ ಪ್ರತಿಭೆ ಬಗ್ಗೆ ನಿನ್ಗೇನ್ ಅನ್ಸುತ್ತೆ?
ಗಿಲ್ಲಿ ಅವಾಗಿಂದ ಬರೇ ಹೆಣ್ಮಕ್ಳನ್ನ ಕೀಳಾಗ್ ಮಾಡೋದು, ಕಮ್ಮಿ ಮಾಡಿ ಮಾತಾಡೋದು ಹಿಂಗೆ ಆಯ್ತು. ನಿನಗ್ ಗೊತ್ತಾ ಹೆಣ್ಮಕ್ಳಂದ್ರೆ ಎಷ್ಟು ಪವಿತ್ರ? ಕರ್ನಾಟಕದಲ್ಲ, ಪ್ರಪಂಚದಲ್ಲಿ ಎಲ್ಲೇ ಹೋದ್ರು ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರೇ ಇಟ್ಟಿರೋದು. ಯಾಕೆ? ಅಷ್ಟು ಪವಿತ್ರ ಅಂತ, ಅಷ್ಟು ಶುದ್ಧ ನಾವು ಅಂತ. ನೀವು ಇದ್ದೀರಾ ಗಂಡ್ಮಕ್ಳು.
ಇಲ್ಲ, ಇದನ್ನ ಒಪ್ಕೋಬೇಕು. ಕರ್ನಾಟಕದಲ್ಲಿ ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರು ಇಕ್ಕವ್ರೆ, ಗಂಗಾ, ತುಂಗಾ, ಯಮುನಾ, ಕಾವೇರಿ.
ವಾವ್.
ಯಾಕೆ ಇಕ್ಕವ್ರೆ? ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ನದಿಗಳು ಒಂದ್ ಕಡೆ ನಿಲ್ಲಲ್ಲ ಅಂತ. ಅದೇ ಗಂಡು ಮಕ್ಳು ನೋಡ್ರಿ, ಬಡ್ಡಯ್ಯನ ಬಾವಿ, ಭೂತಯ್ಯನ್ ಕೆರೆ, ಮಾದಯ್ಯನ್ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ?
ಒಂದೇ ಕಡೆ ನೀರ್ ನಿಂತು ನಿಂತು ಕೊಚ್ಚೆ ಬಂದು ಸೊಳ್ಳೆ ಕಟ್ಲಿ ಅಂತ.
ಇವಕ್ಕೆ ಬ್ಯಾರೆ ಕಡೆ ಹೋಗ್ ಬದುಕಕ್ ಬರಲ್ಲ ಅದಕ್ಕೆ. ಅಲ್ಲ, ನಿಮ್ದೊಂದು ದೋಸ್ತರ ಸರ್ಕಲ್ ಇರುತ್ತೆ, ಆ ಸರ್ಕಲ್ ಬಿಟ್ಟು ಆಚೆ ಬದುಕಲ್ಲ ನೀವು ನನ್ ಮಕ್ಳ.
ಏ
ಆದ್ರೆ ನಾವು ಹುಡುಗಿರಂಗಲ್ಲ. ಇವತ್ತು ಮಂಗಳ ನಾಳೆ ಇನ್ನೊಬ್ಳು ಹತ್ರ ಹೋಗಿ ಅದೇ ಗಾಸಿಪ್ ಮಾಡ್ಕೊಂಡು ಹಂಗೆ ಚೆನ್ನಾಗಿರ್ತೀವಿ, ಹಂಗೆ ಜಗಳ ಆಡ್ಕೊಂಡ್ ಬರ್ತೀವಿ.
ಹೌದಕ್ಕ? ಮಂಗಳಕ್ಕ ಮಂಗಳಕ್ಕ ಅಲ್ಲಿ ಕೂತವ್ರು ಏನು ಮಾತಾಡ್ತಾ ಇಲ್ಲ.
ಹೌದು.
ಇಲ್ಲ, ಆದ್ರೂ ಏನಿಲ್ಲ ಹುಡುಗರು ಸುಮ್ಮನೆ.
ಆದ್ರೂ ಮಚ್ಚ ನೀನೇನೇ ಹೇಳು, ನಾವು ಹೆಣ್ಮಕ್ಳೇ ಗ್ರೇಟು.
ಯಾಕೆ ಯಾಕೆ
ಯಾಕೆ ಅಂದ್ರೆ ನೀನು ಕಾಲ್ ಎಳಿಯೋದಕ್ಕೆ ಬೇಕು ಗಗನ, ಅದಕ್ಕೇನೆ ನೀನ್ ಇವತ್ತಾಗಿರೋದು ಫೇಮಸ್. ಸೊ ನಾವ್ ಹೆಣ್ಮಕ್ಳಿಲ್ಲ ಅಂದ್ರೆ ನೀನ್ ಕಾಲ್ ಎಳಿಯಕ್ಕೂ ಆಗ್ತಾ ಇರ್ಲಿಲ್ಲ. ಅಂಡ್ ನಿಮ್ಮನ್ನ 9 ತಿಂಗಳು ಹೊಟ್ಟೆಲಿ ಇತ್ಕೊಂಡು ಎತ್ತೋಳೆ ನಾವಲ್ವಾ? ಅಲ್ವಾ ಮೇಡಮ್? ನಾವ್ ಅದಕ್ಕೆ
ಹುಟ್ಟಿಸ್ತವ್ರೆ ನಾವಲ್ವಾ?
ಅಲ್ಲ ಗಿಲ್ಲಿ, ನೀನ್ ದುಡ್ಡು ದುಡ್ಡು ಅಂತ ಇಷ್ಟಪಡ್ತೀಯಲ್ಲ, ಆ ದುಡ್ಡು ಕೂಡ ಲಕ್ಷ್ಮಿನೇ, ಅದು ಕೂಡ ಹೆಣ್ಣಲ್ವಾ?
ಇರಮ್ಮ, ಇದು ನೀನು ಏನೋ ಹುಟ್ಟಿಸ್ದವ್ರು ನಾವಲ್ವಾ ಅಂತ ಅಂದಲ್ಲ, ಗಂಡಸ್ರು ಹುಟ್ಟಿಸ್ಬಿಟ್ ಬಿಟ್ಬಿಟ್ರೆ ಆಗೋಗ್ಬಿಡ್ತಾ?
ಹ್ಮ್
ಸಾಕಿ ಬೆಳೆಸಿ ಅಂಡು ತೊಳೆದವಳು ಹೆಣ್ಣು ತಾನೆ. ಯಾವಾಗ ಗಂಡ್ ಮಕ್ಳು ಹೋಗ್ಬಿಟ್ಟು ಮಕ್ಳು ಅಂಟು ತೊಳೆದ್ಬಿಟ್ಟು ಬೆಳೆಸ್ತೀರಾ ನೀವು?
ಅದೇ ಅದೇ ನಾವು ತಂದಾಕ್ತಿವಿ, ನೀವು ತಿಂದಾಕ್ತೀರ ಅಷ್ಟೇ ತಾನೇ?
ಏನ್ ನೀವು ತಂದಾಕೋದು?
ನಿಮ್ ಮನೆಗ್ ನಿಮ್ಮ ಅಪ್ಪನ ಗಿಲ್ಲಿ ಅಡ್ಗೆ ಮಾಡೋದು?
ಇಲ್ಲ, ಅವ್ವ ಅಪ್ಪನೇ ತಾನೇ ತಂದಾಕೋದು.
ನಿಮ್ಮ ಅಮ್ಮನ ಮತ್ತೆ ಇವಾಗಿನ ಹೇಳ್ದೆ, ನಿಮ್ಮ ಹಂಗೆ ಖಾಲಿ ಖಾಲಿ ಅಕ್ಕಿನೇ ತಿನ್ಬಿಡ್ತೀಯ ನೀನ್, ಅನ್ನ ತಿನ್ನಲ್ವಾ?
ಅದಕ್ಕೆ ನಾವು ತಂದಾಕ್ತೀವಿ, ನೀವು ಮಾಡಾಕ್ತೀರಿ.
ಲೇ ಇರೋ ಇರೋ, ಆಯ್ತು, ನಿನ್ಗೊಂದ್ ಜಸ್ಟಿಫಿಕೇಶನ್ ಕೊಟ್ಬಿಡ್ತೀನಿ.
ಹಾ, ಮಾಡಾಕಿದ್ಮೇಲೆ ತಿನ್ನಕ್ಕಾಗೋದು.
ಹಾ ಹಾ ಕೊಡು ಕೊಡು.
ಈಗ ರೀಸೆಂಟ್ ಆಗಿ ಮೊನ್ನೆ ಗಣೇಶ ಹಬ್ಬ ಆಯ್ತು.
ಹೌದು.
ಗಣೇಶನ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಾರ್ಗಮ್ಮ ಪೂಜೆ ಮಾಡಿದ್ದು? ಗೌರಿ ತಾನೆ.
ಗೌರಿ ಪೂಜೆ
ದೇವಾನು ದೇವತೆಗಳಲ್ಲಿ ನಿರ್ಧಾರ ಆಗ್ಬಿಟ್ಟಿದೆ ಕಣ, ಮೊದಲನೇ ಆದ್ಯತೆ ಯಾವಾಗ್ಲೂ ಹೆಣ್ಮಕ್ಳಿಗೆ.
ಹಾ ಹಾ
ಮಗ
ಇದು ಒಪ್ಕೋಬೇಕು ಆಂಟಿ. ಅಲ್ಲ, ಗೌರಿಗೆ ಪೂಜೆ ಮಾಡ್ತಾರೆ, ತಂದು ಕೂರ್ಸೋನೊಬ್ಬ ಗಂಡು ತಾನೆ. ಗಂಡು ತಂದು ಕೂರ್ಸಿ ತಾನೆ ಪೂಜೆ ಮಾಡ್ಬಿಟ್ಟು ಮುಳುಗಿಸೋದು. ಯಾವ್ದಾರ ಹೆಣ್ಮಕ್ಳು ಗಣಪತಿ ಕೂರ್ಸ್ಬಿಟ್ಟು ಡ್ಯಾನ್ಸ್ ಹೊಡ್ಕೊಂಡ್ ಮುಳುಗಿಸಕ್ ಹೋಯ್ತಾರ? ಗಂಡ ತಾನೇ ಮಾಡುದು ಅದೆಲ್ಲಲ್ವೇ? ಆ
ಕೊನೆ ಮುಳುಗ್ಸೋದಕ್ಕೂ ಒಂದ್ ನೀರೇ ಬೇಕು, ಅದು ಗಂಗೆ, ಅದು ಕೂಡ ಒಂದ್ ಹೆಣ್ಣೆ.
ಓ ಏನ್ರಿ ಇದು?
ಶಬ್ಬಾಷ್ ಬೇಟೆ, ಶಬ್ಬಾಷ್.
ಏ
ಏನಮ್ಮ ನೀನಂದ್ರೆ ಗಂಡ್ಮಕ್ಳು ಮುಳುಗ್ಸೋದು ತರೋದು ಎಲ್ಲ ನೀವು ಮೆರ್ಸಕ್ಕಷ್ಟೇ ಬರ್ತೀರಾ.
ಹೌದು
ಗಣೇಶನ್ ತಗೊಂಬಂದ್ ಇಟ್ಬಿಟ್ರೆ ಆಗೋಯ್ತಾ? ಲಾಡು ಮಾಡೋಳು, ಕಬ್ಬು ಮಾಡೋಳು ಎಲ್ಲ ಹೆಣ್ಮಕ್ಳೆ, ಆರತಿ ಮಾಡೋಳು ಹೆಣ್ಮಕ್ಳೆ. ನಾವಿಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ.
ಹೌದೌದು, ಇವ್ರು ಆರತಿ ಮಾಡ್ತಾರೆ. ಆ ಆರತಿಗೆ ಕಾಯಿ ಕರ್ಪೂರ ಕುಂಕುಮ ಎಲ್ಲ ದುಡ್ಡು ಕೊಟ್ಬಿಡ್ತಾರ ಒಬ್ಬ ಗಂಡು ತಾನೆ. ನಾವು ತಂದಿಲ್ಲ ಅಂದ್ರೆ ಇವ್ರ ಹೆಂಗ್ ಆರತಿ ಮಾಡ್ಯಾರ ಅಲ್ವಾಣ?
ಅವಳು ಅವಾಗ್ಲೇ ಹೇಳದ್ಲು, ದುಡ್ಡು ಅಂದ್ರೇನೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೇನೆ ಹೆಣ್ಣು ಕಣೋ.
ಹಾ, ಇದನ್ನ ಒಪ್ಕೋಬೇಕು ಆಂಟಿ. ದುಡ್ಡು ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೆ ಹೆಣ್ಣು, ದುಡ್ಡು ಅಂದ್ರೆ ಏನು? ನೋಟು. ನೋಟಲ್ಲಿರೋ ಗಾಂಧಿ ತಾತನೇ ಗಂಡು.
ಆ ಗಾಂಧಿ ಹುಟ್ಟಿಸ್ತಾಳ ಒಬ್ಳು ಹೆಣ್ಣು ತಾನೆ?
ಅವ್ರ ಅಪ್ಪ ಗಂಡು.
ಏಯ್, ನಾವ್ ಅದಕ್ಕೆ ಫೋನ್ ಪೇ ಗೂಗಲ್ ಪೇ ಯೂಸ್ ಮಾಡೋಣ.
ಅದಕ್ಕೆ ಫೋನ್ ಪೇ ಗೂಗಲ್ ಪೇ ಯೂಸ್ ಮಾಡಾಯ್ತು.
ಏಯ್, ಫೋನ್ ಪೇ ಗೂಗಲ್ ಪೇನ ಯೂಸ್ ಮಾಡೋದು.
ಇವ್ರಿಬ್ರು ಜಗಳ ನೋಡಕ್ ಬಂದ, ನಾನು ಜಗಳ ಬಿಡ್ಸಕ್ ಬಂದ ಗೊತ್ತಾಯ್ತಾ?
ಹೇಳಿ ಹೇಳಿ, ಅದೇನು ಹೇಳ್ತಿದ್ದೆ.
ನೀ ಏನೇ ಹೇಳ, ಆದ್ರೂನು ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದು.
ಹೆಂಗೆ ಹೆಂಗೆ ಹೆಂಗೆ?
ನಮ್ಮ ಪ್ರಪಂಚದಾದ್ಯಂತ ಎಲ್ಲೇ ಹೋಗು ನೀನು, ನಮ್ ಹುಡ್ಗಂಗೊಂದ್ ಹುಡ್ಗಿ ಸಿಗ್ತಾ ಇಲ್ಲ, ನಮ್ ಹುಡ್ಗಂಗೊಂದ್ ಹುಡ್ಗಿ ಸಿಗ್ತಾ ಇಲ್ಲ, ನಮ್ ದೋಸ್ತರಿಗೊಂದ್ ಹುಡ್ಗಿ ಹುಡ್ಕೊಡ್ರಪ್ಪ ಅಂತ ಜನ ಬೇಡ್ತಾವ್ರೆ ಹೊರ್ತು ಯಾರುನು ನಮ್ ಹುಡುಗಿಗೊಂದ್ ಹುಡ್ಗನ್ ಹುಡುಕೊಡಿ ಅಂತ ಬೇಡ್ತಾ ಇಲ್ಲಮ್ಮ.
ಹಾ.
ಅಲ್ಲಿ ಇರೋದೇ ಡಿಮ್ಯಾಂಡ್ ಹುಡುಗಿರಿಗೆ.
ಇದು ಒಪ್ಕೋಬೇಕು, ಹೆಣ್ಮಕ್ಳು ತುಂಬಾ ಡಿಮ್ಯಾಂಡು. ಎಲ್ಲೋದ್ರು ಎಣ್ಣೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ನಿಮ್ ಹುಡುಗಿ ಫೋಟೋ ಕಳಿಸಿ ಅಂದ ತಕ್ಷಣ ಫಿಲ್ಟರ್ ಹಾಕ್ಬಿಟ್ಟು ಡಿಸೈನ್ ಡಿಸೈನ್ ಆಗಿ ಫೋಟೋ ಕಳಿಸ್ತಾರೆ. ಇವ್ರಿಗೆ ತಾಕತ್ತಿದ್ರೆ ಆಧಾರ್ ಕಾರ್ಡ್ ಅಲ್ಲಿ ಇರೋ ಫೋಟೋ ಕಳಿಸ್ತೀವಿ. ಒಂದ್ ಹುಡುಗಿ ಕಾರ ಮದ್ವೆ ಆಯ್ತದ?
ನಾನು ಈ ತರ ಎಲ್ಲ ಹೇಳಂಗಿಲ್ಲಮ್ಮ, ಹುಡುಗಿರ್ಗೆ ಯಾವಾಗ್ಲೂ ಹೊಗಳ್ತಾ ಇರ್ಬೇಕು, ಇಲ್ಲ ಅಂತ ಅಂದ್ರೆ ಮನೆ ಬಿಟ್ಟು ಹೋಗ್ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಅಯ್ಯೋ, 30 ರೂಪಾಯಿ ಪಾನಿಪುರಿ ತಿನ್ಕ 300 ಸೆಲ್ಫಿ ತಕ ಇವ್ರಿಗೆ ಇಷ್ಟ ಇರ್ಬೇಕಾರ, 3000 ರೂಪಾಯಿ ಎಣ್ಣೆ ಕುಡಿದ್ರು ಹೆಂಡತಿಗೆ ಗೊತ್ತಾಗ್ದಂಗ್ ಮೇಂಟೈನ್ ಮಾಡೋ ನಮ್ಗೆ ಎಷ್ಟು ಇರ್ಬೇಡ.
ಏನು ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಹುಡುಗಿರ್ ಹಿಂಗೆ ಹುಡುಗಿರ್ ಹಂಗೆ ಅಂತ ಅನ್ಬಿಟ್ಟು ನಮ್ಗೆ ಕಾಲೆಳಿತಾ ಇದ್ಯಾ?
ಏನೇನು ಹೇಳು.
ಇವಾಗ ಹೇಳ್ತೀನಿ ನೋಡು, ನಾವು ಹೆಣ್ಮಕ್ಳು ಹುಟ್ಟೋದೇ ಬೇಡ ಅಂತ ಹಿಂದಿನ ಕಾಲದವರೆಲ್ಲ ಬೇಡ್ಕೊತಾ ಇದ್ರು ಒಪ್ಪನಿಂಗಲ್ಲೇ ಚಾಲೆಂಜ್ ಮಾಡ್ಕೊಂಡು ಹುಟ್ಟೋರಲ್ವಾ ನಾವ್ ಹೆಣ್ಮಕ್ಳು. ನಾವ್ ಮನೆಯಿಂದ ಆಚೆಗೆ ಹೋಗ್ಬೇಕು ಅಂತಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನ್ ಪರ್ಮಿಷನ್ ಕೇಳ್ಬೇಕು. ನಾವು ಓದ್ಬೇಕು ಅಂದ್ರೆ ನೂರಾರು ರೆಸ್ಟ್ರಿಕ್ಷನ್. ಇದ್ರೊಳಗಡೆ ನಾವ್ ಅರ್ಧಂಬರ್ಧ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಆಂಬಿಷನ್ ಫುಲ್ಫಿಲ್ ಆಗದೆ ಸಮಾಜದ ಕಟ್ಟುಪಾಡಿಗಳಿಗೆಲ್ಲ ಕಟ್ಟು ಬಿದ್ದು ನಿನ್ನಂತ ಕಮಂಗಿ ನನ್ ಮಕ್ಕಳಿಗೆ ಗಂಟು ಬಿದ್ದು ನಾವು ಹುಟ್ಟಿ ಬೆಳೆದ ಮನೆ ಬೀದಿ ಕೇರಿ ಎಲ್ಲಾ ಬಿಟ್ಟು ಸಿಂಗಲ್ ಆಗಿ ಹೋಗಿ ಇನ್ನೊಬ್ರು ಮನೆ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ಬದುಕ್ತೀವಲ್ಲ, ನಾವ್ ತಾನೇ ಗ್ರೇಟು. ನಾವ್ ಹೆಣ್ಮಕ್ಳು ಟೆನ್ಷನ್ ಅಲ್ಲಮ್ಮ, ಟೆನ್ಷನ್ ಸಮಾನ.
ಇದು ಗಂಡು ಮಕ್ಳು ಎಷ್ಟ್ ಜನ ಇದ್ರ ಅಣ್ಣ ಇಲ್ಲಿ? ನಾನ್ ಸುಮ್ನೆ ಬಿಡ್ತೀನ? ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆಲ್ಲ ಹೆಗಲ್ ಮೇಲೆ ಎತ್ಕೊ ಹುಟ್ಟಿರೋರು ನಾವು.
ಹೌದಾ?
ಮೀಸ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪ್ ಅಲ್ಲಿ ಲೈಫ್ ಅಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದ್ವೆ ಆಗೋದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ, ಏನು ಬೇಡ ಸಾಯೋವರೆಗೂ ಸಿಂಗಲ್ ಆಗಿ ಅಳಾಡುವ ಮಗ ಒಂದು ಅಂಕಲ್ ಅಂತ ಕರೀತಾರೆ. ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗನಗ್ತಾ ಬದುಕ್ತಾ ಇರ್ತೀವಿ. ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕೊಂಡೆ ಈ ಗಂಡು.
ಯಾರು ಬೇರೆ ಖುಷಿಗೆ.
ಹಾ,
ಅಂಕಲ್ ಮೇಲ್ ಬಂದಾಗ ಮಾತ್ರ ಮಾತಾಡಿಲ್ಲ, ಅಲ್ಲಿ ಕುತ್ಕೊಂಡ್ ಮಾತ್ರ ಕನ್ಸ್ ಮಾಡಿ ನೀವು.
ಹೊಡೆದು ಹೊಡೆದು ಆ ಸ್ಟೇಜ್ ಮುರಿದಾಕ್ಬಿಟ್ರು. ಆ ಇಲ್ಲ ಇಲ್ಲ, ನಿಜವಾಗ್ಲು ಗಗನ ಇಷ್ಟೊತ್ತು ಮಾತಾಡೋದು ಬೇಜಾರಾಯ್ತಾ?
ಇಲ್ಲ, ಅವಾಗಿಂದ ಗಿಲ್ಲಿ ಹೆಣ್ಮಕ್ಳನ್ನ ಈ ಲೆವೆಲ್ಗೆ ರೇಗಿಸ್ತಾ ಇದ್ದಾನಲ್ವಾ, ಚೀಪ್ ಮಾಡ್ತಾ ಇದ್ದಾನಲ್ವಾ, ಅದಕ್ಕೆ ಗಿಲ್ಲಿ ನಾನು ನಿನಗೊಂದು ಮಾತಾಡಕ್ ಇಷ್ಟಪಡ್ತೀನಿ.
ಆ ಆ. ಏನು?
Let's break up.
ಅದೇ ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಏನಣ್ಣ ಇವನು ಅಡಿಗೆ ಬರ್ತಾವ್ರೆ? ಆ thank you, thank you so much, thank you Telugu.
Super, ಅದ್ಭುತವಾಗಿರುವಂತಹ ಹಾಸ್ಯ ನಮ್ಮ.